ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ರಾಜವಂಶಸ್ಥರಾದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮೈಸೂರಿನ ಮೂರು ಸಾವಿರದ ಐನೂರು ಮಂದಿ ಪೌರಕಾರ್ಮಿಕರಿಗೆ ದಿನಸಿ ಕಿಟ್ ವಿತರಿಸಿದರು. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ನಾಲ್ವಡಿ ಅಭಿಮಾನಿಗಳು ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಪೌರಕಾರ್ಮಿಕರಿಗೆ ದಿನಸಿ ಕಿಟ್ ವಿತರಿಸಲಾಯಿತಲ್ಲದೆ ಸಾವಿರಾರು ಮಂದಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಯದುವೀರ್ ಒಡೆಯರ್, ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳು ಆಯೋಜಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ದಿನೇಶ್ ಗೌಡ, ಮಂಜುನಾಥ್, ಮಹೇಶ್ ರಾಜೇರಸ್, ಕೇಬಲ್ ಮಹೇಶ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ತಿಳಿದಂತಹ ವಿಚಾರವೇ. ಆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವತಃ ಮಹಾರಾಜರಾಗಿರ್ತಕ್ಕಂಥ ಸಂಸದರಾದಂತಹ ಯದುವೀರ್ ಒಡೆಯರವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, mysuru ಮಹಾನಗರ ಪಾಲಿಕೆ ಎಲ್ಲ ವಲಯಗಳ ಪೌರ ಕಾರ್ಮಿಕರು ಇವತ್ತು ಇಲ್ಲಿ ಹಾಜರಾಗಿದ್ದೀರಿ, ತಮಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಲ್ಲಿ ಇರ್ತಕ್ಕಂಥ
ಕಾರ್ಮಿಕ ಎಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಿಮ್ಮ ಈ ದಿನ ನಾವು ಯಾರು ಮುಖ್ಯ ಅತಿಥಿಗಳು ಆಹ್ವಾನ ಮಾಡಿಲ್ಲ, ವೇದಿಕೆಯನ್ನು ಮಾಡಿಲ್ಲ, ಯಾಕಂದ್ರೆ ನಿಮ್ಗೋಸ್ಕರನೇ ಕಾರ್ಯಕ್ರಮ ರೂಪಿಸಬೇಕು ಅಂತ ನಮ್ಮ ಉದ್ದೇಶ. ಸಹಜವಾಗಿ ನಾಲ್ವಡಿಯವರು ನೆನಪು ಮಾಡುವಾಗ ಅವರ ಸೇವೆಗಾಗಿ ನಾವು ಯಾವತ್ತೂ ನೆನಪು ಮಾಡ್ಕೋತೀವಿ. ಅನೇಕ ಸಂಸ್ಥೆಗಳನ್ನು ನಿರ್ಮಾಣ ಮಾಡಿದ್ರು, ಅನೇಕ ಸಮಾಜಮುಖಿ ಕೆಲಸ ಮಾಡಿದ್ರು, ನೀತಿ ನಿಯಮಗಳಲ್ಲಿ ಒಂದು ಆಧುನಿಕತೆಯನ್ನು ತಂದು ಇಡೀ ಸಮಾಜವನ್ನು ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದರ ಜೊತೆಗೆ ಮೂಲ ಸೌಕರ್ಯವನ್ನು ಸಹ ಅವರು ರೂಪಿಸಿದ್ದಾರೆ. ಎಲ್ಲರೂ ಕೂಡ ಇವತ್ವರೆಗೂ ಅದರ ಲಾಭಕ್ಕಾಗಿ ನಾವೆಲ್ಲರೂ ಪಡಿತಾ ಇದ್ದೀವಿ. ಆ ಲಾಭವನ್ನು ಇವತ್ವರೆಗೂ ನಾವು ಪಡಿತಾ ಬಂದಿದ್ದೀವಿ. ಆದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಸಮಾಜಕ್ಕೆ ಒಂದು ಸೇವಕರಾಗಿ ಏನು ಇವತ್ವರೆಗೂ ಗುರುತಿಸಿದರೆ ಅದ್ರ ಅದರ ಒಂದು ದೃಷ್ಟಿಯಲ್ಲಿ ಅವ್ರನ್ನ ನೆನಪು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಯಾಕಂದ್ರೆ ಸಮಾಜದ ಹಿತದೃಷ್ಟಿಗಾಗಿ ಅವರು ಯಾವತ್ತೂ ಕೆಲಸ ಮಾಡಿದ್ರು. ಅದೇ ಒಂದು ತತ್ವ ಇಟ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದೀವಿ. ಸುಮಾರು ಐವತ್ತು ಪಾಯಿಂಟ್ ಅಲ್ಲಿ ನಗರದಲ್ಲಿ ಇವತ್ತು ಅನ್ನ ಸಂತರ್ಪಣೆ ಆಗಿದೆ. ಎಲ್ಲರಿಗೂ ಕೂಡ ಬಿಸಿ ಊಟ ಮತ್ತು ಒಂದು ಸ್ವೀಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅನೇಕ ಜಾಗದಲ್ಲೂ ಕೂಡ ಅನೇಕ ಸಂಘ ಸಂಸ್ಥೆ ಅವರಾಗೆ ಒಂದು ಸಿಹಿಯನ್ನು ಕೂಡ ಹಂಚಿದ್ದಾರೆ. ನಮ್ಮ ಅರಸು ಸಂಘ ಇರ್ಬೋದು, ಅನೇಕ ಸಂಘ ಸಂಸ್ಥೆಗಳು ಕೂಡ ಇದರಲ್ಲಿ ಕೈ ಜೋಡಿಸಿದ್ದಾರೆ. ಮುಖ್ಯವಾಗಿ ಈ ಫುಡ್ ಕಿಟ್ ಅನ್ನು ಕೂಡ ಏನು ದನ್ಸಿಯನ್ನು ಒಂದು ಒಂದು ಒಂದಷ್ಟು ಅನ್ನ, ಅಕ್ಕಿ, ಗೋಧಿ ಹಿಟ್ಟು ಇತ್ಯಾದಿ ಎಲ್ಲಾನು ಕೂಡ ಸಂಗ್ರಹಿಸಿ ಒಂದು ಫುಡ್ ಕಿಟ್ ಅನ್ನು ಕೂಡ ಸಮಸ್ತ ನಮ್ಮ ನಗರದ ಪೌರ ಕಾರ್ಮಿಕರಿಗೆ ಇವತ್ತು ವಿತರಣೆಯನ್ನು ಕೂಡ ಇವರು ಏರ್ಪಡಿಸಿದ್ದಾರೆ.
ಇದು ಅತ್ಯಂತ ಸಂತೋಷದ ವಿಚಾರ. ನಾಲ್ವಡಿ ಅವರ ಜಯಂತಿಯ ಸಂದರ್ಭದಲ್ಲಿ ಅವ್ರು ನೆನಪು ಮಾಡ್ತಾ ಅವರು ಇಡೀ ರಾಜ್ಯಕ್ಕೆ ಒಂದು ಅನ್ನದಾತರಾಗಿರೋ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸಿದೀವಿ. ನೀವೆಲ್ಲರೂ ಇದರ ಒಂದು ಪಾತ್ರ ಆಗ್ತಾ ನಾಲ್ವಡಿ ಅವರ ತತ್ವಂತೆ ತಾವು ಕೂಡ ತಮ್ಮ ಜೀವನದಲ್ಲಿ ನೀವು ಅಳವಡಿಸಿಕೊಂಡು ಮುಂದುವರಿಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಅವರ ಭಾವನೆ, ಅವರ ಈಚೆ ಎಲ್ಲಾನು ಕೂಡ ಬರೀ ಸಮಾಜಕ್ಕೆ ಒಳ್ಳೇದಾಗ್ಬೇಕಾಗಿದೆ ಅಂತ ಮೈಸೂರಿನಲ್ಲಿ ಅವರ ಏನು ಕೊಡುಗೆ ಇದೆ, ಅದೇ ಅವರ ಮಕ್ಕಳ ತರಾನೇ ಅವರು ಬೆಳೆಸಿದ್ರು, ಅದೇ ತರ ಅವರ ಪ್ರಜೆಗಳು ಕೂಡ ಅವರದ ಮಕ್ಕಳಂತೆ ಅವರು ಬೆಳೆಸಿದ್ರು. ಸೊ ಅದೇ ಒಂದು ಭಾವನೆಯೊಂದಿಗೆ ನಮ್ಮ ನಿಮ್ಮೆಲ್ಲರ ಮನೆಯಲ್ಲಿ ಒಬ್ಬ ಮಗನಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹಿಂದಿನ ವರ್ಷ ಇದೇ ದಿನ ನಾನು ಕೂಡ ಒಂದು ಆಶ್ವಾಸನೆಯನ್ನು ಕೊಟ್ಟಿದೆ. ಅದೇ ಅಂತೆ ಈ ಕಳೆದ ಒಂದು ವರ್ಷದಲ್ಲಿ ನಾವು ಕೆಲಸ ಮಾಡ್ತಾ ಬರ್ತಾ ಇದೀವಿ. ಅದ್ರ ಜೊತೆಗೆ ಇವತ್ತು ಪೌರ ಕಾರ್ಮಿಕರು ವಿಶೇಷವಾಗಿ ಇಲ್ಲಿ ಎಲ್ಲರೂ ಸಂಗ್ರಹಿಸಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ mysuru ಒಂದು ಯೋಗ ನಗರಿ, ಒಂದು ಸಾಂಸ್ಕೃತಿಕ ನಗರಿ, ಒಂದು ಅರಮನೆಯ ನಗರಿ ಅಂತ ಗುರುತಿಸಿದರೆ ಅದು ಆಧುನಿಕ ಕಾಲದಲ್ಲಿ ಒಂದು ಸ್ವಚ್ಛ ನಗರ ಅಂತಾನೂ ಗುರುತಿಸಿದೆ. ಅದಕ್ಕೆ ಸಂಪೂರ್ಣವಾಗಿ ಆ ಕೀರ್ತಿ ನಿಮ್ಮ ಸಮುದಾಯಕ್ಕೆ ಸೇರ್ಬೇಕಾಗಿದೆ. ಸೊ ಅದಕ್ಕಾಗಿ ಇನ್ನೊಂದು ಒಂದು ಸಕಾರಾತ್ಮಕವಾದಂತಹ ಹೆಸರು mysuru ಬಂದಿದೆ, ಅದು ನಮ್ಮ ಪೌರ ಕಾರ್ಮಿಕರಿಂದಾನೇ. ಸೊ ಅದಕ್ಕಾಗಿ ಈ ಒಂದು ನಾಲ್ವಡಿ ಜಯಂತಿಯಲ್ಲಿ ಏನು ಸಮಾಜ ಸೇವೆ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿದೀವಿ, ನಿಮ್ಮ ಮೂಲಕನೇ ಅದು ಪ್ರಾರಂಭ ಆಗ್ಲಿ ಮತ್ತೆ ನಿಮ್ಮ ಒಂದು ಸೇವೆಗಾಗಿ ಯಾವ ರೀತಿ ನೀವು ನಗರಕ್ಕೆ ಸೇವೆ ಮಾಡ್ತಾ ಇದ್ದೀರಾ, ನಾವು ಕೂಡ ನಿಮ್ಗೆ ಒಂದು ಸಣ್ಣ ಸೇವೆ ಮಾಡೋ ಮೂಲಕ ಈ ನಾಲ್ವಡಿ ಜಯಂತಿಯನ್ನು ನಾವು ಸೇವೆಯ ದಿನ ಆಗಿ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಭವಿಷ್ಯದಲ್ಲೂ ಸಹ ನಿಮ್ಮೆಲ್ಲರ ಒಂದು ಸಹಾಯದಿಂದ ಇನ್ನೂ ದೊಡ್ಡ ಮಟ್ಟದಲ್ಲಿ ಇದು ಬೆಳೆಯುವಂತದ್ದು ಅವಕಾಶ ಬರಲಿ, ಮತ್ತೆ ನಾವು ಕೂಡ ನಿಮ್ ಜೊತೆ ಕೈ ಜೋಡಿಸ್ಕ ಇನ್ನೂ ದೊಡ್ಡ ಮಟ್ಟದಲ್ಲಿ ಸೇವೆ ಸಲ್ಲಿಸುವಂತದ್ದು ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ದೊಡ್ಡ ವೇದಿಕೆ ಕಾರ್ಯಕ್ರಮ ಮಾಡುವಂಥದ್ದು ಏನು ಆ, ಕಾರ್ಯಕ್ರಮ ಅಲ್ಲ ಇದು. ಎಲ್ಲಾನು ಕೂಡ ಬರೀ ಕಿಟ್ಟಿನ ವಿತರಣೆ ಮತ್ತು ನಿಮ್ಗೆ ಊಟಕ್ಕೋಸ್ಕರ ಇರೋದು. ನೀವೆಲ್ಲರೂ ಬಂದಿದ್ದೀರಾ, ಮಳೆಯಲ್ಲೂ ಸಹ ಇಲ್ಲಿ ಕೂತಿದ್ದೀರಾ, ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು. ನಮ್ಮ ನಗರ ಸ್ವಚ್ಛ ನಗರ ಆಗ್ಬೇಕಾಗಿರ್ತಕ್ಕಂಥದ್ದು ಮತ್ತೊಮ್ಮೆ ಆ ಒಂದು ಪ್ರಥಮ ಏನು ಪದವಿ ಇತ್ತು ನಮ್ಗೆ, ಪ್ರಥಮ ಸ್ಥಾನ ಇತ್ತು ನಮ್ಗೆ, ಅದು ಮತ್ತೊಮ್ಮೆ ಬರ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಗುರಿ. ಸೊ ಈ ಬರೋ ವರ್ಷಗಳಲ್ಲೂ ಅದನ್ನು ಕೂಡ ಒಂದು ಏಮ್ ಆಗಿ ಇಟ್ಕೊಂಡು ನಾವು ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು. ಮತ್ತೊಮ್ಮೆ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ ನೂರ ನಲವತ್ತೊಂದನೇ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಅನೇಕ ಒಂದು ರಾಜ್ಯದ ಕೊನೆ ಕೊನೆಯಿಂದ ಸಹ ಜನರು ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ KARNATAKA.
ಇವತ್ತು ನೂರ ನಲವತ್ತೊಂದನೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿಯನ್ನ ಅರ್ಥಪೂರ್ಣಕವಾಗಿ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ಏನು ಮಹಾರಾಜ ಗ್ರೌಂಡ್ ಅಲ್ಲಿ ಸುಮಾರು ಪೌರ ಕಾರ್ಮಿಕರಿಗೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ ದಿನಸಿ ಕಿಟ್ ಅನ್ನ ನಮ್ಮ ಸಂಸದರಾದ ಯದುವೀರ್ ಒಡೆಯರ್ ಅವರು ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಇದು ತುಂಬಾ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ. ಮತ್ತೆ ಇಡೀ ನಮ್ಮ ನಗರದಲ್ಲಿ ಐದು ಕ್ಷೇತ್ರಗಳಲ್ಲೂ ಕೂಡ ಸುಮಾರು ಕಡೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಅದ್ದೂರಿಯಿಂದ ಪಟಾಕಿ ಹೊಡೆದು ಅದ್ದೂರಿಯಿಂದ ಆಚರಿಸ್ತಾ ಇದ್ದಾರೆ. ಇದು ಪ್ರತಿ ವರ್ಷ ನಮ್ಮ ಒಂದು ರಾಜ್ಯದಲ್ಲಿ ಅವರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ಸರ್ಕಾರದ ವತಿಯಿಂದಲ್ಲ, ನಾವೆಲ್ಲ ಸಾರ್ವಜನಿಕರು ಕೂಡ ಅದ್ದೂರಿಯಿಂದ ಪ್ರತಿ ವರ್ಷನೂ ಆಚರಿಸಬೇಕು ಅಂತೇಳಿ ನಮ್ಮ ರಾಜ್ಯದ ಜನತೆ ಹಾಗೂ ನಮ್ಮ ನಗರದ ಜನತೆಯಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಇವತ್ತು ವಿಶೇಷವಾಗಿ ಒಂದು ಬಡವರಿಗೆ ಮತ್ತು ನಮ್ಮ ಪೌರ ಕಾರ್ಮಿಕರಿಗೆ, ನಮ್ಮ ಪೌರ ಕಾರ್ಮಿಕರು ಇವತ್ತೇನಾದ್ರು ಒಂದು ಸ್ವಚ್ಛ ಒಂದು ಸ್ವಚ್ಛ ಇದೆ ನಮ್ಮ ನಗರ ಅಂದ್ರೆ ಆ ಪೌರ ಕಾರ್ಮಿಕರೇ ಕಾರಣ. ಅವರಿಗೆ ಎಷ್ಟು ಮಾಡಿದರೂ ನಾವು ಸಾಲದು. ಆದ್ರಿಂದ ನಮ್ಮ ಸಂಸದ ಯದು ಯದುವೀರ್ ಒಡೆಯರ್ ಅವರು ಒಂದು ಒಂದು ರೇಷನ್ ಕಿಟ್ ಅನ್ನು ಅವರಿಗೆ ಕೊಡಬೇಕು ಅಂತೇಳಿ ಒಂದು ಯೋಚನೆಯನ್ನ ಮಾಡಿ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ಇವತ್ತು ಎರಡೂವರೆ ಮೂರು ಸಾವಿರ ಕಿಟ್ಟನ್ನ ಇವತ್ತು ಹಂಚಿದ್ದಾರೆ. ತುಂಬಾ ಖುಷಿಯಿಂದ ಅವರೆಲ್ಲ ಊಟ ಮಾಡಿ ಆ ಕಿಟ್ಗಳನ್ನ ಈಸ್ಕೊಂಡು ತಮ್ಮ ಮನೆಗೆ ಸಂತೋಷದಿಂದ ಹೋಗ್ತಾ ಇದ್ದಾರೆ. ಇದು ಪ್ರತಿ ವರ್ಷ ನಡೀಲಿ ಅಂತೇಳಿ ಎಲ್ಲರೂ ನಾನು ಕೂಡ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಾನು ದಿನೇಶ್ ಗೌಡ ಅಂತೇಳಿ ಬಿಜೆಪಿ ಚಾಮರಾಜ ಕ್ಷೇತ್ರದ ಅಧ್ಯಕ್ಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.